ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ಪಕ್ಕದಲ್ಲಿ ಒಂದು ಭಿಕ್ಷುಕ ದೇಶ ಇದೆ, ಅದೇ pakistan. ಆಪರೇಷನ್ ಸಿಂಧೂರಲ್ಲಿ ಇನ್ನಿಲ್ಲದ ಹಾಗೆ ಒಡೆಸ್ಕೊಂಡು ಅದೆಲ್ಲ ಸರಿಯಾಗಬೇಕು ಅಂದರೆ ಇನ್ನು ಐದರಿಂದ ಆರು ವರ್ಷಗಳು ಬೇಕಾಗತ್ತೆ. ಆದರೆ ಇತ್ತೀಚೆಗೆ ನೋಡ್ತಾ ಇದ್ರೆ america ಪಾಕಿಗಳ ವಿರುದ್ಧ ಬೇರೆಯದ್ದೇ ನಿಲುವುಗಳನ್ನು ಹೊಂದಿದೆ ಅನ್ನೋದನ್ನು ತೋರಿಸಿಕೊಳ್ತಾ ಇದೆ. ಇದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಈಗ america ಯು ಎಸ್ ಸೇನಾ ದಿನಕ್ಕೆ pakistan ದ ಫೀಲ್ಡ್ ಮಾರ್ಷಲ್ ಇದ್ದಾನಲ್ಲ, ಅವನೇ ರೀ ಮುಲ್ಲಾ ಮುನೀರ, ಅವನಿಗೆ ಆಹ್ವಾನವನ್ನು ಕೊಟ್ಟಿದೆ. ಮತ್ತೊಂದು ಕಡೆ operation sindoor ಆದ ನಂತರ pakistan ತನ್ನ ರಕ್ಷಣಾ ಬಜೆಟ್ ಅನ್ನು ಕೂಡ ಶೇಕಡ ಇಪ್ಪತ್ತರಷ್ಟು ಹೆಚ್ಚಳವನ್ನು ಮಾಡಿಕೊಂಡಿದೆ. ಎಲ್ಲರೂ ಮಕ್ಕಳನ್ನ ಹೆಚ್ಚೆಚ್ಚು ಹುಟ್ಟಿಸ್ರಪ್ಪ ಅಂತ ಇದ್ದ pakistan ಈಗ ಇದ್ದಕ್ಕಿದ್ದ ಹಾಗೆ ಹೆಚ್ಚೆಚ್ಚು ಕತ್ತೆಗಳನ್ನು ಹುಟ್ಟಿಸ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದೆ. ಅಯ್ಯೋ, ಹೇಳಿದ್ರೆ ಮಾತ್ರ ಪರವಾಗಿಲ್ಲ ರೀ, ಅದಕ್ಕೆ ಒಂದು ಯೋಜನೆಯನ್ನ ಕೂಡ ರೂಪಿಸಿದೆ. ಒಟ್ಟಿನಲ್ಲಿ pakistan ದಲ್ಲಿ ಜನರು ಉಪಯೋಗಕ್ಕೆ ಬರಲ್ಲ, ಕತ್ತೆಗಳು ಮಾತ್ರ ಉಪಯೋಗಕ್ಕೆ ಬರುತ್ತವೆ ಅನ್ನೋದು ಗೊತ್ತಾಗ್ತಾ ಇದೆ ಅನ್ಸುತ್ತೆ. ಹಾಗಾದ್ರೆ america ಫೀಲ್ಡ್ ಮಾರ್ಷಲ್ನನ್ನ ತನ್ನ ದೇಶದ ಸೇನಾ ದಿನಕ್ಕೆ ಆಹ್ವಾನ ಕೊಟ್ಟಿರೋದು ಯಾಕೆ? ಬಜೆಟ್ನಲ್ಲಿ ಇಪ್ಪತ್ತು ಪರ್ಸೆಂಟ್ ಹೆಚ್ಚು ರಕ್ಷಣಾ ಬಜೆಟ್ ಮಾಡಿಕೊಂಡು ಮಾಡೋದಾದ್ರೂ ಏನೋ, ಕತ್ತೆಗಳನ್ನ ಹೆಚ್ಚು ಹೆಚ್ಚು ಹುಟ್ಟಿಸ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇರೋದಾದ್ರೂ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಭಾರತ operation sindoor ಮಾಡಿ ಹನ್ನೊಂದು ಏರ್ ಬೇಸ್ಗಳನ್ನು ಧ್ವಂಸ ಮಾಡಿದ್ದೀವಿ ಅನ್ನೋದನ್ನು ಹೇಳಿತ್ತು. ಅದನ್ನು ನಾವೆಲ್ಲರೂ ಹಾಗೆ ಅಂದ್ಕೊಂಡಿದ್ವಿ. ಆದರೆ pakistan ಲೆಕ್ಕವನ್ನು ಕೊಡ್ತಾ ಇರೋದು ಹದಿನಾರು ಕಡೆ ದಾಳಿಯನ್ನು ಮಾಡಿ ಎಲ್ಲವನ್ನ ನೆಲಸಮ ಮಾಡಿದೆ ಅಂತ. ಒಟ್ಟು ಸೇನಾ ನೆಲೆ ಮತ್ತು ವಾಯುನೆಲೆ ಸೇರಿ ಹದಿನಾರು ನೆಲೆಗಳನ್ನು ಭಾರತ ಧ್ವಂಸ ಮಾಡಿದೆ ಅನ್ನೋದನ್ನು pakistan ದಿಂದ ಪ್ರಪಂಚ ಪರ್ಯಟನೆ ಮಾಡೋಕ್ಕೆ ಹೋಗಿರೋ bilawal bhutto ಹೇಳ್ತಾ ಇದ್ದಾನೆ. ಆದರೂ ನಮ್ಮ ದೇಶದ ಒಳಗೆ ಇರೋ ಕೆಲವರಿಗೆ ಇನ್ನೂ ಇದಕ್ಕೆ ಕ್ಲಾರಿಟಿ ಕೊಡಿ, ನಮ್ಮ ದೇಶದಲ್ಲಿರೋ ಯಾವೆಲ್ಲ ಏನೆಲ್ಲ ಆಗೋಗ್ಬಿಟ್ಟಿದೀವಿ ಅನ್ನೋದನ್ನು ಹೇಳಿ ಅಂತ ಬಾಯನ್ನು ಬಡ್ಕೊಳ್ತಾ ಇದ್ದಾರೆ. ಆಪರೇಷನ್ ಸಿಂಧೂರಕ್ಕೆ ಸದ್ಯಕ್ಕೆ ಕದನ ವಿರಾಮವನ್ನು ಕೊಡಲಾಗಿದೆ. ಆದರೆ ಇದನ್ನು ನಾನೇ ಮಾಡಿಸಿದ್ದು, ಭಾರತ pakistan ಯುದ್ಧವನ್ನು ನಾನೇ ನಿಲ್ಲಿಸಿದ್ದು ಅನ್ನೋದನ್ನು ತಲೆ ಕೆಟ್ಟವನ ಹಾಗೆ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದದ್ದು ಮಾತ್ರ ಅಮೆರಿಕದ ತಲೆಕೆಟ್ಟ ಅಧ್ಯಕ್ಷ ಅವನೇ donald trump. ಆಮೇಲೆ ಭಾರತ ಅದಕ್ಕೆ ತಿರುಗೇಟನ್ನು ಕೊಡ್ತು. ಇಲ್ಲಿ ಯಾವ ದೊಣ್ಣೆ ನಾಯಕ ಕೂಡ ಹೇಳಿಲ್ಲ, ಅದಕ್ಕೆ ಕದನ ವಿರಾಮ ಆಗಿಲ್ಲ, ನಾವ್ಯಾರು ಅದಕ್ಕೆ ತಲೆಯನ್ನು ಹಾಕಿಲ್ಲ, pakistan ಬಂದು ನಮ್ಮ ಕಾಲನ್ನು ಹಿಡ್ಕೊಂಡಿದ್ದಕ್ಕೆ ಸದ್ಯಕ್ಕೆ ಒಂದು ವಿರಾಮವನ್ನು ಕೊಟ್ಟಿದ್ದೀವಿ ಅಷ್ಟೇ. ಆದರೆ operation sindoor ಇನ್ನೂ ಮುಕ್ತಾಯ ಆಗಿಲ್ಲ ಅನ್ನೋದನ್ನ ಭಾರತ ಹೇಳ್ಕೊಂಡಿತ್ತು. ಇದನ್ನ pakistan ದ ಡಿ ಜಿ ಎಂ ಒ ಕೂಡ ಹೇಳಿದ್ದ. ನಾವು ಎರಡೆರಡು ಸಲ ಭಾರತದ ಡಿ ಜಿ ಎಂ ಒ ಭೇಟಿ ಮಾಡೋ ಪ್ರಯತ್ನವನ್ನು ಮಾಡಿದ್ವಿ, ಕೊನೆಗೆ ಮಾತುಕತೆಯನ್ನು ಮುಗಿಸಿ ಕದನ ವಿರಾಮ ಘೋಷಣೆ ಮಾಡ್ಕೊಂಡಿದ್ದೀವಿ ಅಂತ. ಇನ್ನು ಈ ಆಪರೇಷನ್ ಸಿಂಧೂರಲ್ಲಿ ಇನ್ನಿಲ್ಲದ ಹಾಗೆ ಹೊಡೆಸಿಕೊಂಡಿದ್ದು ಅಂದ್ರೆ ಅದು pakistan ದ ಏರ್ ಫೋರ್ಸ್. ಆದರೆ ಎಲ್ಲೆಲ್ಲೋ ಅಡಿಗೆ ಕೂತ್ಕೊಂಡಿದ್ದ, ಪ್ರಾಣ ಹೋಗುತ್ತೆ ಅಂತ ಭಯವನ್ನು ಪಟ್ಟು ಕಣ್ಣಿಗೆ ಕಾಣದ ಹಾಗೆ ಕಾಣಿಯಾಗಿ ಹೋಗಿದ್ದ ವೀರಾದಿ ವೀರ ಮುಲ್ಲಾ ಮುನೀರ ಮಾತ್ರ ಕದನ ವಿರಾಮ ಘೋಷಣೆ ಆದಮೇಲೆ ಇದ್ದಕ್ಕಿದ್ದ ಹಾಗೆ ಕಾಣಿಸ್ಕೊಳ್ತಾನೆ. ಬಂದವನೇ ಅದೆಂಥದ್ದು ಫೀಲ್ಡ್ ಮಾರ್ಷಲ್ ಹುದ್ದೆಯನ್ನ ತಗೊಳ್ತಾನೆ.
ಇದನ್ನು ಕೊಟ್ಟಿದ್ದು ಅಲ್ಲಿನ ಪ್ರಧಾನಿ shehbaz sharif. ಇಡೀ ಜಗತ್ತಲ್ಲಿ ಯುದ್ಧವನ್ನು ಸೋತು ಸುಣ್ಣ ಆದರೂ ಒಂದು ಹುದ್ದೆಯನ್ನು ಕೊಟ್ಟು ಅವನನ್ನು ಮೇಲಾಧಿಕಾರಿ ಮಾಡಿದ್ದು ನೋಡಿದ್ರೆ ಇದೇ ಮೊದಲ ದೇಶ ಅಂತ ಕರಿಬಹುದು ಬಿಡಿ. ಆದರೆ ಇದೇ ಫೀಲ್ಡ್ ಮಾರ್ಷಲ್ ಮುನೀರನನ್ನ ಈಗ america ಯು ಎಸ್ ಸೇನಾ ದಿನಾಚರಣೆಗೆ ಕರೆಸಿಕೊಳ್ತಾ ಇದೆ. ಜೂನ್ ಹದಿನಾಲ್ಕನೇ ತಾರೀಕು ನಡೆಯೋ ಸೇನಾ ದಿನಾಚರಣೆಗೆ ಎರಡು ದಿನ ಮೊದಲೇ, ಅಂದ್ರೆ ಇವತ್ತು ಹನ್ನೆರಡನೇ ತಾರೀಕು ಮುಲ್ಲಾ ಮುನೀರ ವಾಷಿಂಗ್ಟನ್ ಡಿ ಸಿಯನ್ನ ತಲುಪ್ತಾನೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಇನ್ನೂರ ಐವತ್ತನೇ ಯು ಎಸ್ ಸೇನಾ ದಿನಾಚರಣೆಗೆ ಇವನನ್ನ ಕರೆಸಿಕೊಳ್ತಾ ಇರೋದು ಪಾಕಿಸ್ತಾನದಲ್ಲಿ ಭಯೋತ್ಪಾದಕರು ಅಭಿವೃದ್ಧಿಯನ್ನು ಹೊಂದುತ್ತಾ ಇರೋದ್ರ ಬಗ್ಗೆ ಅಫ್ಘಾನಿಸ್ತಾನ ಮತ್ತೆ ಭಾರತದಲ್ಲಿ ಭಯೋತ್ಪಾದಕ ದಾಳಿಯನ್ನ ನಡೆಸೋ ಗುಂಪುಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳೋಕೆ ಮಾತುಕತೆಯನ್ನ ಮಾಡ್ತೀವಿ ಅನ್ನೋದನ್ನ america ಹೇಳ್ತಾ ಇದೆ. ಆದರೆ ನಿಜವಾಗ್ಲೂ ಇದೇ ಮಾತುಕತೆಗಳು ಆಗುತ್ವಾ ಅಂದ್ರೆ ಖಂಡಿತ ಇಲ್ಲ. america ಇಂತಹ ಒಳ್ಳೆಯ ಕೆಲಸವನ್ನ ಯಾವತ್ತೂ ಮಾಡಿಲ್ಲ, ಮಾಡೋ ಯೋಚನೆಗಳನ್ನ ಮಾಡೋಕ್ಕೂ ಹೋಗಲ್ಲ. ಬೇಕಾದ್ರೆ ಭಾರತ ಇತ್ತೀಚಿನ ದಿನಗಳಲ್ಲಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗ್ತಾ ಇದೆ. ಅದನ್ನ ತಡೆಯೋಕೆ ಒಂದಷ್ಟು ಬಿಟ್ಟಿ ದುಡ್ಡನ್ನ ಕೊಡ್ತೀವಿ, ಇನ್ನೊಂದಷ್ಟು ಭಯೋತ್ಪಾದಕರನ್ನ ಹುಟ್ಟಿಸ್ಕೊಳ್ಳಿ ಬೆಳೆಸಿಕೊಳ್ಳಿ ಅನ್ನೋದನ್ನ ಹೇಳುತ್ತೆ ವಿನಃ ಒಳ್ಳೇದನ್ನ ಮಾಡುತ್ತೆ ಅನ್ನೋದನ್ನ ಭಾರತ ಯಾವುದೇ ಕಾರಣಕ್ಕೂ ನಿರೀಕ್ಷೆಯನ್ನ ಮಾಡಬಾರ್ದು. ಯಾಕಂದ್ರೆ ಪಾಕಿಸ್ತಾನದಲ್ಲಿ ಭಯೋತ್ಪಾದನೆಯನ್ನು ಹುಟ್ಟು ಹಾಕಿದ್ದು, ಅದನ್ನ ಪೋಷಣೆ ಮಾಡಿದ್ದು ಇದೇ america. ಅದು ಕೂಡ ಭಾರತದ ವಿರುದ್ಧವೇ ಹುಟ್ಟಾಕಿದ್ದು ಅನ್ನೋದು ಎಲ್ರಿಗೂ ಗೊತ್ತಿದೆ. ಅಂಥದ್ರಲ್ಲಿ ಇವತ್ತು ಅದೇ ಭಯೋತ್ಪಾದಕರ ವಿರುದ್ಧ ಕ್ರಮವನ್ನು ತಗೊಳ್ಳೋಕೆ ಮಾತಾಡ್ತೀವಿ ಅಂದ್ರೆ ಯಾವನಾದ್ರೂ ನಂಬೋ ಮಾತೇನ್ರಿ? ಅದರಲ್ಲೂ ಮಾತುಕತೆಯನ್ನ ಮಾಡೋಕೆ ಕರಿತಾ ಇರೋದು ಯಾರನ್ನ? ಮುಲ್ಲಾ ಮುನೀರನನ್ನ. ಈ ಮುಲ್ಲಾ ಮುನೀರ ಮಾಡಿರೋ ಕತೆಗಳು ಒಂದ ಎರಡ, ಅದನ್ನ ಹೇಳ್ತಾ ಹೋದ್ರೆ ಒಂದು ಐವತ್ತು ಎಪಿಸೋಡ್ ಬೇಕಾಗತ್ತೆ. ಅದರಲ್ಲೂ operation sindoor ಆದ್ಮೇಲೆ america ಪಾಕಿಸ್ತಾನವನ್ನ ತನ್ನ ತೊಡೆಯ ಮೇಲೆ ಕೂರಿಸ್ಕೊಂಡು ಹಾಲನ್ನ ಕುಡಿಸ್ತಾ ಇದೆ. I M F ಇಂದ ಭಿಕ್ಷೆಯನ್ನ ಕೊಡಿಸಿದೆ. america ಕೂಡ ಒಂದಷ್ಟು ಡಾಲರ್ಗಳನ್ನ ಕೊಡೋ ಮಾತಾಡ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಏನು ಮಾಡ್ತಾನೆ trump ಅನ್ನೋದು ಎಂತ ಮುಟ್ಟಾಳನಿಗೂ ಗೊತ್ತಾಗತ್ತೆ. ಆದರೂ ಇದನ್ನೆಲ್ಲ ಮಾತಾಡೋಕೆ ಸೇನಾ ದಿನವೇ ಯಾಕೆ ಅಂದರೆ ಇಡೀ ಜಗತ್ತಿನ ದೇಶಗಳು america ಪಾಕಿಸ್ತಾನದ ಜೊತೆ ನಿಂತ್ಕೊಂಡಿದೆ ನೋಡಿ ನೋಡಿ ಅಂತ ಪಾಕಿಗಳಿಗೆ ಹೆಚ್ಚು ಹೆಚ್ಚು ಭಿಕ್ಷೆಯನ್ನು ಕೊಡುತ್ತವೆ ಅನ್ನೋ ಯೋಚನೆ. ಆಗ ಪಾಕಿಗಳು ಭಾರತದ ಮೇಲೆ ಇನ್ನೊಂದಷ್ಟು ಭಯೋತ್ಪಾದನಾ ದಾಳಿಯನ್ನು ಮಾಡಿ ಭಾರತದ ಅಭಿವೃದ್ಧಿಯನ್ನು ತಡೆಯೋದು ಅಮೆರಿಕದ ಮನೆಹಾಳು ಐಡಿಯಾ ಅಷ್ಟೇ. ಇದೆಲ್ಲದರ ಮಧ್ಯೆ pakistan ಅವರ ದೇಶದ ಬಜೆಟ್ ಮಂಡನೆ ಮಾಡಿಕೊಂಡಿದೆ. ಅದರಲ್ಲಿ ಜನರಿಗೆ ಏನನ್ನೂ ಕೊಟ್ಟಿಲ್ಲ. ಆದರೆ ರಕ್ಷಣಾ ಬಜೆಟನ್ನು ಇಪ್ಪತ್ತು ಪರ್ಸೆಂಟ್ ಹೆಚ್ಚಳ ಮಾಡಿಕೊಂಡಿದೆ. ಅದಕ್ಕೆ ಅವರು ಕೊಟ್ಟಿರೋ ರೀಸನ್ ಅಂದರೆ operation sindoor. ನೋಡಿ ನೋಡಿ, ನಾವು ಆಪರೇಷನ್ ಸಿಂಧೂರಲ್ಲಿ ಹೊಡೆಸ್ಕೊಂಡಿದ್ದು ನಮ್ಮ ಸೇನೆಗೆ ತಾಕತ್ತಿಲ್ಲ ಅಂತಲ್ಲ, ನಮ್ಮ ಸೇನೆಗೆ ದೊಡ್ಡ ಬಜೆಟ್ ಇಲ್ಲ ಅಂತ. ಈಗ ಬಜೆಟ್ ಜಾಸ್ತಿ ಮಾಡಿಕೊಂಡು ಜನರಿಗೆ ಊಟ ಇಲ್ಲದೆ ಇದ್ರೂ ಪರವಾಗಿಲ್ಲ, ನೀವು ಸ್ವಲ್ಪ ದಿನ ತಡ್ಕೊಳ್ಳಿ, ಮುಂದೆ ಭಾರತದ ವಿರುದ್ಧ ಹೋರಾಟಕ್ಕೆ ಏನು ಬೇಕೋ ಅದನ್ನು ವ್ಯವಸ್ಥೆ ಮಾಡಿಕೊಳ್ತೀವಿ ಅಂತ ಹೊರಟಿದ್ದಾರೆ.
ಆದರೆ ಅವರ ರಕ್ಷಣಾ ಬಜೆಟ್ ಮೊತ್ತ ಏಳು ಬಿಲಿಯನ್ ಡಾಲರ್ನಿಂದ ಎಂಟೂವರೆ ಬಿಲಿಯನ್ ಡಾಲರ್ ಮಾಡಿಕೊಂಡಿದ್ದಾರೆ ನಿಜ. ಭಾರತದ ರಕ್ಷಣಾ ಬಜೆಟ್ ನೋಡಿದರೆ ಎಂಬತ್ತು ಬಿಲಿಯನ್ ಡಾಲರ್ ದಾಟಿದೆ. ಎಲ್ಲಿಂದ ಎಲ್ಲಿಗೆ ಹೋಲಿಕೆಯನ್ನು ಮಾಡ್ತಾರೆ ಪಾಕಿಗಳು ಅನ್ನೋದನ್ನು ಒಂದ್ಸಲ ನೋಡ್ಬಿಟ್ಟು ನಕ್ಬಿಡ್ರಿ. ಆದರೆ ಪಾಕಿಸ್ತಾನದ ಸಾಮಾನ್ಯ ಜನರು ಅಯ್ಯೋ ಯಾವ ಯುದ್ಧನೂ ಬೇಡಪ್ಪ, ಭಾರತದ ಜೊತೆ ಚೆನ್ನಾಗಿದ್ರೆ ಬಿರಿಯಾನಿ ಇಲ್ಲದೆ ಇದ್ರು ಗಂಜಿಯನ್ನಾದರೂ ನೆಮ್ಮದಿಯಾಗಿ ಕುಡಿತೀವಿ, ಯುದ್ಧವನ್ನು ಮಾಡ್ತೀನಿ ಅಂತ ಹೋದರೆ ಆ ಗಂಜಿ ಕೂಡ ನಮಗೆ ಈಗ ಸಿಗ್ತಾ ಇಲ್ಲ, ನೆಮ್ಮದಿ ಅನ್ನೋದು ಮೊದಲೇ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕಂದರೆ ಪಾಕಿಸ್ತಾನದ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದರೆ, ನಮ್ಮ ದೇಶದಲ್ಲಿ ಈ ವರ್ಷ ಸೈಕಲಲ್ಲಿ ಓಡಾಡ್ತಾ ಇದ್ದವನು ಮುಂದಿನ ವರ್ಷ ಒಂದು ಬೈಕ್ ತಗೋತಾನೆ, ಒಂದು ಬೈಕಲ್ಲಿ ಈ ವರ್ಷ ಓಡಾಡ್ತಾ ಇದ್ದವನು ಮುಂದೆ ಕಾರನ್ನು ತಗೋತಾನೆ. ಆದರೆ ಪಾಕಿಸ್ತಾನದಲ್ಲಿ ಕಳೆದ ವರ್ಷ ಕಾರಲ್ಲಿ ಓಡಾಡ್ತಾ ಇದ್ದವನು ಈ ವರ್ಷ ಕಾರನ್ನು ಮಾರಿಬಿಟ್ಟು ಸ್ಕೂಟರ್ ತಗೋತಾನೆ. ಕಳೆದ ವರ್ಷ ಬೈಕೋ ಇಲ್ಲ ಸ್ಕೂಟರ್ ಇಟ್ಕೊಂಡಿದ್ದವನು ಈ ವರ್ಷ ಸೈಕಲ್ ಇಟ್ಕೊಳ್ಳೋ ಪರಿಸ್ಥಿತಿ ಇದೆ. ಅಂದರೆ ಯೋಚನೆ ಮಾಡ್ರಿ ಪಾಕಿಸ್ತಾನದಲ್ಲಿ ಯಾವ ಪರಿಸ್ಥಿತಿ ಇದೆ ಅಂತ. ಆದರೂ ಬಿಡಿಪ್ಪ, ಈ ಪಾಕಿಗಳು ಸ್ವಲ್ಪ ಉಲ್ಟಾ ಅಲ್ವೇ, ಹಾಗಾಗಿ ಈ ಥರ ಇರಬಹುದು. ಭಾರತಕ್ಕಿಂತ ವಿಭಿನ್ನವಾಗಿ ಇರಬೇಕು ಅಂತ ಹಾಗೆ ಇದ್ದಾರೆ ಏನೋ ಅಪ್ಪ. ಆದರೂ ನಮ್ಮ ದೇಶದ ಒಳಗೆ ಈ ಪಾಕಿಸ್ತಾನದ ಪ್ರೇಮಿಗಳಿಗೇನು ಕೊರತೆ ಇಲ್ಲ ಬಿಡಿ. ಗೆಳೆಯರೆ, ಇಲ್ಲಿಯವರೆಗೂ ಪಾಕಿಸ್ತಾನದಲ್ಲಿ ಭಾರತದ ವಿರುದ್ಧ ಹೋರಾಡೋಕ್ಕೆ, ಯುದ್ಧವನ್ನು ಮಾಡೋಕೆ, ಕಾಶ್ಮೀರವನ್ನು ವಾಪಸ್ ಪಡ್ಕೊಳ್ಳೋಕೆ ಹೆಚ್ಚು ಹೆಚ್ಚು ಮಕ್ಕಳನ್ನು ಮಾಡ್ಕೊಳ್ಳಿ, ಅವರಿಗೆ ಪಾಠವನ್ನು ನಮ್ಮ ಮದ್ರಸಾದಲ್ಲಿ ನಾವೇ ಹೇಳ್ಕೊಡ್ತೀವಿ ಅಂತಿದ್ದ ಅಲ್ಲಿನ ಸರ್ಕಾರ ಈಗ ನೋಡಿದರೆ ಅಯ್ಯೋ ನೀವು ಮಕ್ಕಳನ್ನು ಹುಟ್ಟಿಸದೇ ಇದ್ರೂ ಪರವಾಗಿಲ್ಲ, ಹೆಚ್ಚೆಚ್ಚು ಕತ್ತೆಗಳನ್ನು ಹುಟ್ಟಿಸಿ ಅನ್ನೋದನ್ನು ಹೇಳ್ತಾ ಇದೆ. ಬರೀ ಅಷ್ಟೇ ಅಲ್ಲ, ಅದಕ್ಕೆ ಒಂದು ಯೋಜನೆಯನ್ನು ಕೂಡ ಜಾರಿಗೆ ತಂದು ಬಿಟ್ಟಿದ್ದಾರೆ. ಆಮೇಲೆ ಅದೇನು ಸರ್ ಮನುಷ್ಯರು ಕತ್ತೆಗಳನ್ನು ಹುಟ್ಟಿಸ್ತಾರ ಅಂತ ಕೇಳಬೇಡಿ, ನಾನು ಇದನ್ನ ಹೇಳಿಲ್ಲಪ್ಪ, ಪಾಕಿಸ್ತಾನದ ಸರ್ಕಾರ ಹೇಳಿರೋದು. china ಒಂದು ಕತ್ತೆಗೆ ಎರಡು ಲಕ್ಷ ಕೊಡ್ತಾ ಇದೆ. ಚೀನಾದ ಡಾಲರ್ ಔಷಧ ಉದ್ಯಮಕ್ಕೆ ಪಾಕಿಸ್ತಾನದ ಕತ್ತೆಗಳು ಬೇಕಾಗಿರೋದ್ರಿಂದ ಮೂವತ್ತು ಸಾವಿರ ಇದ್ದ ಕತ್ತೆಯ ಬೆಲೆಯನ್ನ ದಿಢೀರಂತ ಎರಡು ಲಕ್ಷಕ್ಕೆ ಏರಿಸಿದೆ. ಯಾವಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತದಲ್ಲಿ ನೋಟ್ ಬ್ಯಾನ್ ಆಯ್ತೋ ಅಲ್ಲಿಂದ ಪಾಕಿಸ್ತಾನಕ್ಕೆ ಕೆಟ್ಟ ದಿನಗಳು ಶುರುವಾಗುತ್ತವೆ. ಕೋಟಾ ನೋಟುಗಳು ಪಾಕಿಸ್ತಾನದಲ್ಲಿ ಪ್ರಿಂಟ್ ಆಗಿ ಅದನ್ನ ಹೇಗೋ ಒಂದಷ್ಟು ಕೋಟಾ ನೋಟುಗಳಿಂದ ದುಡ್ಡನ್ನ ಮಾಡಿಕೊಳ್ತಾ ಇದ್ದ ಪಾಕಿಗಳಿಗೆ ಇದು ಏಟನ್ನ ಕೊಡುತ್ತೆ. ಅಲ್ಲಿಂದ ಪಾಕಿಸ್ತಾನದ ಪರಿಸ್ಥಿತಿ ಏನಾಗ್ತಾ ಇದೆ ಅನ್ನೋದನ್ನ ನಾವೆಲ್ಲರೂ ನೋಡ್ತಾನೆ ಇದ್ದೀವಿ. ಈಗ ಇಡೀ ವಿಶ್ವದ ಎಲ್ಲ ದೇಶಗಳು ಪಾಕಿಗಳು ನಮ್ಮ ದೇಶಕ್ಕೆ ಬರೋದೇ ಬೇಡ ಅನ್ನೋದನ್ನ ಹೇಳೋ ಥರ ಆಗೋಗಿದೆ. ಇನ್ನು ಪಾಕಿಸ್ತಾನದ ಕೈಯನ್ನ ಅಲ್ಲಿನ ಜನರು ಹಿಡಿಯೋಕೆ ಆಗ್ತಾ ಇಲ್ಲ. ಈಗ ಪಾಕಿಸ್ತಾನಕ್ಕೆ ಕತ್ತೆಗಳು ಕೈಯನ್ನ ಹಿಡಿತಾ ಇವೆ. ಅದಕ್ಕೆ ಕಾರಣ ಸದಾ ಪಾಕಿಸ್ತಾನಕ್ಕೆ ಕುಮ್ಮಕ್ಕನ್ನ ಕೊಡೋ china ಶತಕೋಟಿ ಡಾಲರ್ ಉದ್ಯಮಕ್ಕೆ ಪಾಕಿಸ್ತಾನದ ಕತ್ತೆಗಳಿಗೆ ಬೇಡಿಕೆಯನ್ನ ಇಟ್ಟಿದೆ. ಚೀನಾದ ಶತಕೋಟಿ ಡಾಲರ್ ಔಷಧ ಉದ್ಯಮವನ್ನು ವಿಸ್ತಾರ ಮಾಡೋಕೆ ಕತ್ತೆಗಳಿಗೆ ಡಿಮ್ಯಾಂಡ್ ಇಟ್ಟಿದೆ. ಕತ್ತೆಗಳ ಚರ್ಮದಿಂದ ತಯಾರು ಮಾಡೋ ಸಾಂಪ್ರದಾಯಿಕ ಔಷಧಿ ಎಜಿಯಾವೋಗೆ ಚೀನಾದಲ್ಲಿ ಭಾರೀ ಬೇಡಿಕೆ ಇದೆ. ಚೀನಾದ ಬೇಡಿಕೆ ಹೆಚ್ಚಾದ ಮೇಲೆ ಕತ್ತೆಯ ಬೆಲೆ ಕೂಡ ಈಗ ಎರಡು ಲಕ್ಷವನ್ನು ತಲುಪಿದೆ. ಎಜಿಯಾವೋ ಅನ್ನೋದು ಚೀನಾದ ಸಾಂಪ್ರದಾಯಿಕ ಔಷಧಿಯಲ್ಲಿ ಬಳಸೋ ಜೆಲೆಟಿನ್. ಇದನ್ನ ಕತ್ತೆ ಚರ್ಮವನ್ನು ಕುದಿಸಿ ತಯಾರು ಮಾಡಲಾಗತ್ತೆ. ಇದು ಆಯಾಸ, ರೋಗ ನಿರೋಧಕ ಶಕ್ತಿ ಸುಧಾರಣೆ, ರಕ್ತಹೀನತೆ ಹೀಗೆ ಕೆಲವೊಂದಕ್ಕೆ ಉಪಯೋಗ ಮಾಡಲಾಗತ್ತೆ. ಇನ್ನು ಕತ್ತೆ ಚರ್ಮದ ವ್ಯಾಪಾರ ಅನ್ನೋದು ಇಡೀ ಜಗತ್ತಿಗೆ ವ್ಯಾಪಿಸಿದ್ದೆ. ಇದಕ್ಕೆ ಕಾರಣ ಕೂಡ ಚೀನಾನೇ. ಹಾಗಂತ ಕತ್ತೆಗಳನ್ನ china ಸಾಕಲ್ಲ, ಬದಲಾಗಿ ಪಾಕಿಸ್ತಾನದಿಂದ ಖರೀದಿಯನ್ನ ಮಾಡುತ್ತೆ. ಕಳೆದ ವರ್ಷ ಮೂವತ್ತು ಸಾವಿರ ಇದ್ದ ಕತ್ತೆಯ ಬೆಲೆ ಈ ವರ್ಷ ಇದ್ದಕ್ಕಿದ್ದ ಹಾಗೆ ಸರಾಸರಿ ಒಂದು ಲಕ್ಷದ ಐವತ್ತೈದು ಸಾವಿರ ಆಗಿದೆ. ಎರಡು ಲಕ್ಷವನ್ನ ಕೊಡ್ತೀವಿ, ಕತ್ತೆಯನ್ನ ಕೊಡಿ ಅನ್ನೋದನ್ನೇ china ಕೇಳ್ತಾ ಇದೆ. ಪಾಕಿಸ್ತಾನದ ಜಿ ಡಿ ಪಿಗೆ ಅಲ್ಲಿರೋ ಮನುಷ್ಯರು ಅದೆಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೋ ಗೊತ್ತಿಲ್ಲ. ಆದರೆ ಕತ್ತೆಗಳು ಮಾತ್ರ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಪಾಯಿಂಟ್ ಮೂರು ಎಂಟು ಪರ್ಸೆಂಟ್ ಕೊಡುಗೆಯನ್ನು ಕೊಟ್ಟಿವೆ. ಅಲ್ಲಿಗೆ ಪಾಕಿಸ್ತಾನದಲ್ಲಿರೋ ಮನುಷ್ಯರಿಗಿಂತ ಈ ಕತ್ತೆಯೇ ಬೆಸ್ಟ್ ಅನ್ನೋದನ್ನ ಅಲ್ಲಿನ ಸರ್ಕಾರ ನಿರ್ಧಾರ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಅದು ಆ ಸರ್ಕಾರಕ್ಕೂ ಗೊತ್ತಾಗ್ಬಿಟ್ಟಿದೆ. ಅದಕ್ಕೆ ಈಗ pakistan ಕೂಡ ಮಕ್ಕಳನ್ನ ಮಾಡ್ಕೊಳ್ಳೋದನ್ನ ಯಾವಾಗಾದ್ರೂ ಮಾಡ್ಕೊಳ್ಳಿ, ಹಾಳಾಗಿ ಹೋಗ್ಲಿ, ನೀವು ಮಾಡ್ಕೊಳ್ಳದೆ ಇದ್ರೂ ಪರವಾಗಿಲ್ಲ, ಮೊದಲು ಕತ್ತೆಗಳನ್ನ ಹೆಚ್ಚು ಹೆಚ್ಚು ಹುಟ್ಟಿಸಿ ಅನ್ನೋದನ್ನ ಹೇಳ್ತಾ ಇದೆ. ಏನೋ ಬಿಡಿಪ್ಪ, ಅಲ್ಲಿನ ಬಡವರಿಗೆ ಅದರಿಂದ ಆದ್ರೂ ಒಂದಷ್ಟು ಊಟ ಸಿಗುತ್ತೆ ಅನ್ನೋದಾದ್ರೆ ನಾವ್ಯಾಕೆ ಬೇಡ ಅನ್ನೋಣ. ಆದ್ರೂ ಪಾಕಿಸ್ತಾನದ ಸೇನೆ ಕತ್ತೆಗಳಿಂದ ಹೆಚ್ಚು ಹಣ ಸಿಗುತ್ತೆ ಅಂದ್ರೆ ಕತ್ತೆಯನ್ನ ಸಾಕದೆ ಬಿಡ್ತಾರಾ? ಯೋಚನೆ ಮಾಡಿ, ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಯಾಕೆಂದ್ರೆ ಅವರಿಗೆ ದುಡ್ಡು ಎಲ್ಲೆಲ್ಲಿ ಯಾವ್ದ್ಯಾವ್ದ್ರಿಂದ ಜಾಸ್ತಿ ಸಿಗುತ್ತೋ ಅದನ್ನೆಲ್ಲ ಈ ಸೇನೆ ಮಾಡ್ತಾನೆ ಹೋಗುತ್ತೆ. ಇದು ಗೆಳೆಯರೆ, america ಯು ಎಸ್ ಸೇನಾ ದಿನಕ್ಕೆ ಮುಲ್ಲಾ ಮುನೀರನಿಗೆ ಆಹ್ವಾನ ಕೊಟ್ಟಿರೋದು. ಪಾಕಿಸ್ತಾನದಲ್ಲಿ ಹೆಚ್ಚು ಹೆಚ್ಚು ಕತ್ತೆಗಳನ್ನು ಹುಟ್ಟಿಸ್ಕೊಳ್ಳಿ ಅಂತ pakistan ಸರ್ಕಾರ ಹೇಳ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.